ಹಳ್ಳಿ ದೇವರಾಜ್, ನಾನು ರಾಜ್ಯ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘ. ಇವತ್ತು ನಾವು ಚಾಮರಾಜನಗರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ವಿ. ನಾವು ಬರಬೇಕಾದ್ರೇ ಅವ್ರನ್ನ ಮೊನ್ನೆ ಏನು ಸ್ವತಂತ್ರ ದಿನಾಚರಣೆ ದಿನ ನಾವು ಟ್ರ್ಯಾಕ್ಟರ್ ರ್ಯಾಲಿ ನಡೀತೀವಿ ಅಂತ ಕಳೆದ ಒಂದು ಹದಿನೈದು ದಿವಸಗಳ ಹಿಂದೆಯೇ ಪೊಲೀಸ್ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ವಿ, ನಮ್ಮ ರಾಜ್ಯಾಧ್ಯಕ್ಷರು ಕುರುಬೂರು ಶಾಂತಕುಮಾರ್ ಅವರು. ಇದು ದೇಶಾದ್ಯಂತ ನಡೆದಂಥ ಟ್ರ್ಯಾಕ್ಟರ್ ರ್ಯಾಲಿ ಏನು ದೆಹಲಿ ಗಡಿನಲ್ಲಿ ನಡೀತಕ್ಕಂಥ ಪಂಜಾಬು, ಹರಿಯಾಣ, ಮಹಾರಾಷ್ಟ್ರದ ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರದ ಒಂದು ಹೋರಾಟದ ಏನು ರೈತರ ಸಮಸ್ಯೆಗಳನ್ನ ನಾವು ಮುಂದಿಟ್ಕೊಂಡು ಅವತ್ತು ನಾವು ಕೂಡ ಈ ದೇಶದ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆನ ಸಂಭ್ರಮವಾಗಿ ಆಚರಣೆ ಮಾಡಿ ನಾವೊಂದು ಟ್ರ್ಯಾಕ್ಟರ್ ರ್ಯಾಲಿ ಮಾಡೋದ್ರ ಮೂಲಕ ರಾಜ್ಯಾದ್ಯಂತ ನಾವು ಸರ್ಕಾರಗಳನ್ನ ಗಮನ ಸೆಳೀಬೇಕು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು ಅಂತ. ಎಲ್ಲ ಜಿಲ್ಲೆಗಳಲ್ಲೂ ಕನಿಷ್ಠ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ನಮ್ಮ ರೈತರನ್ನೆಲ್ಲ ಹತ್ತಿಕ್ಕಿದ್ದಾರೆ. ಅದನ್ನು ನಾವು ಇವತ್ತು ಖಂಡಿಸಬೇಕು ಅಂತೇಳಿ ಧಿಕ್ಕಾರ ಘೋಷಣೆಗಳನ್ನ ಹಾಕೊಂಡು ಪೊಲೀಸ್ ವರಿಷ್ಠಾಧಿಕಾರಿಯವ್ರನ್ನ ಭೇಟಿ ಮಾಡಿ, ನಿಮ್ಮ ಇಲಾಖೆಯವರು ಮಾಡ್ತಕ್ಕಂಥ ತಪ್ಪು ಏನು, ಈ ದೇಶದಲ್ಲಿ ರೈತರು ಅನ್ನ ಬೆಳೀತಕ್ಕಂಥ ರೈತರನ್ನ ನ್ಯಾಯ ಕೇಳಲಿಕ್ಕೆ ಬಂದಂಥವ್ರನ್ನ ನಾವು ಸ್ವತಂತ್ರ ದಿನಾಚರಣೆನೂ ಸಂಭ್ರಮಾಚರಣೆ ಮಾಡ್ಕೊಂಡು ನಾವು ಟ್ರ್ಯಾಕ್ಟರ್ ರ್ಯಾಲಿ ಮಾಡಬೇಕು ಅಂತ ಹೇಳಿದ್ರೆ ಯಾರು ನಿಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ರೈತರನ್ನ ತಡೆದು ಬಲವಂತ ಮಾಡಿ ಅವತ್ತು ಬಂಧನ ಮಾಡ್ತಾರೆ. ಯಾಕೆ ನಾವು ಈ ದೇಶದ ಏನು ದೇಶದ್ರೋಹಿಗಳ, ನಕ್ಸಲೇಟ್ರ, ದರೋಡೆಕೋರರ ನಾವು ಯಾಕೆ ನಮ್ಮನ್ನು ಬಂಧನ ಮಾಡಿದ್ರಿ? ಈ ರೀತಿ ಸರಿಯಾದರೆ ನಾವು ಸುಮ್ಮನಿರ್ಲಿಕ್ಕಾಗಲ್ಲ. ನೀವು ಏನು ಅವತ್ತು ನಮಗೆ ಬಂಧನ ಮಾಡಿದಂಥ ಪೊಲೀಸ್ ಅಧಿಕಾರಿನ ಕರಿಬೇಕು, ಅವರಿಂದ ಕ್ಷಮೆ ಯಾಚನೆ ಮಾಡಿಸ್ಬೇಕು, ಇನ್ನು ಮುಂದೆ ಈ ಥರ ಘಟನೆ ನಡಿಬಾರ್ದು ಅಂತೇಳಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಏನು ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿ ಕವಿತಾ ಮೇಡಮ್ ಅವರು ಕೂಡ ನಾನು ಇನ್ನು ಮುಂದೆ ಈ ರೀತಿ ಘಟನೆ ನಡೀಲಿಕ್ಕೆ ಆದ ಆಗದ ರೀತಿ ನಾನು ನೋಡ್ಕೊತೀನಿ, ನಿಮಗೆ ತುಂಬ ಮುಂದಿನ ದಿನಗಳಲ್ಲಿ ಸಹಕಾರ ಕೊಡ್ತೀನಿ ಅಂತ ಹೇಳಿದರೆ ನಾವು ಅವ್ರಿಗೆ ಏನು ಇವತ್ತು ಒಂದು ವಿಷಾದ ವ್ಯಕ್ತಪಡಿಸಿದ್ದಾರೆ. ಅದಕ್ಕಾಗಿ ನಾವು ಮುಂದಿನ ದಿನ ಇದೇ ರೀತಿ ಏನಾದರೂ ನಡೆಯುತ್ತೆ ಆದರೆ ನಾವು ಬೇರೆ ರೀತಿಯಲ್ಲಿ ಹೋರಾಟಗಳನ್ನ ಮಾಡಬೇಕಾಗ್ತದೆ, ನಿಮ್ಮ ಇಲಾಖೆನ ಖಂಡಿಸ್ಬೇಕಾಗ್ತದೆ ಅಂತ ಎಚ್ಚರಿಕೆನ ಕೊಟ್ಟು ನಾವು ಮಾತನ್ನು ಮುಗಿಸಿ ಇವತ್ತು ಹೊರಗೆ ಹೋಗ್ತೇವೆ.